ಆತ್ಮೀಯರೇ, ಇದು ಮುಂಗಾರು ಹಂಗಾಮಿನ ಹೆಸರು ಬೆಳೆ ಹೊಲ. ಈ ವರ್ಷ ನಮ್ಮ ನವಲಗುಂದ, ನರಗುಂದ, ಗದಗ, ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಈ ಹೆಸರು ಬೆಳೆಯನ್ನು ಅತ್ಯಧಿಕ ಪ್ರಮಾಣದಲ್ಲಿ ರೈತರು ಬಿತ್ತಿದ್ದಾರೆ. ಆದರೆ ಮೊನ್ನೆ ನಮಗೆ ಈ ಒಂದು ಜೂನದಲ್ಲಿ 12, 13ನೇ ತಾರೀಕಿಗೆ ಭಾರೀ ಕುಂಭದ್ರೋಣ ಮಳೆ ಪ್ರಾರಂಭವಾಯಿತು. ಆ ದಿಶೆಯಲ್ಲಿ ರೈತರು ತಮ್ಮ ಹೆಸರು ಹೊಲಗಳನ್ನು ಆದಷ್ಟು ಉಳಿಸಿಕೊಂಡಿದ್ದಾರೆ. ಆದರೆ ವರುಣರಾಯ ಭಾಳಷ್ಟು ಹೊಲಗಳನ್ನು ನೀರು ಹಾಯ್ದು, ಅದೇ ಅಲ್ಲಿ ನೋಡಿರಿ, ಹೀಗೆ ಹೊಲ ಲುಕ್ಸಾನಿ ಆಗಿದೆ. ನೀರು ಹಾಯ್ದು ಹೆಸರು ಬೆಳೆ ಲುಕ್ಸಾನಿಯಾಗಿ ಹೋಗಿದೆ. ಆದರೆ ಇದ್ದ ಬೆಳೆಯನ್ನು ರೈತ ಅದನ್ನು ಸಂರಕ್ಷಣೆ ಮಾಡ್ತಾ ಇದ್ದಾನೆ. ಈಗ ಎಲ್ಲ ಹೊಲಗಳು ಎಡೆ ಕುಂಟಿಗೆ ಬಂದಂಥ ಸಮಯ. ಆದರೆ ದೊಡ್ಡ ದೊಡ್ಡ ರೈತರು ಟ್ಯಾಕ್ಟರ್ಗಳಿಂದ 8 ಕುಂಟಿಗಳನ್ನು ಹಾಕಿ ಹೊಡಿತಾ ಇದ್ದಾರೆ. ಅಲ್ಲಿ ಬಾಡಿಗೆನೂ ಭಾಳಷ್ಟು ತುಂಬ ದುಬಾರಿ. ಎಕರೆಗೆ 1000, 500 ಮತ್ತು ಕೂಲಿಕಾರರ ಪಗಾರನೂ 400ರಿಂದ 500 ಮಟ್ಟ ಪಗಾರ. ಈ ದಿಶೆಯಲ್ಲಿ ಚಿಕ್ಕ ಚಿಕ್ಕ ರೈತರು ಎಡೆ ಕುಂಟೆಯನ್ನು ಗಳೆಗಳಿಂದ ಅಥವಾ ರೈತರು ಟ್ಯಾಕ್ಟ್ರುಗಳಿಂದ ಗಳೆ ಎಡೆ ಕುಂಟೆ ಹೊಡೆಸೋದು ಭಾಳಷ್ಟು ತೊಂದರೆ ಆಗಿದೆ. ಈ ದಿಶೆಯಲ್ಲಿ ಚಿಕ್ಕ ಚಿಕ್ಕ ರೈತರು ಈ ಸೈಕಲ್ ಎಡೆ ಕುಂಟೆಯನ್ನು ಬಳಸಿಕೊಂಡಿದ್ದಾರೆ. ಇದರಿಂದ ಸುಮಾರಾಗಿ ಒಬ್ಬ ರೈತ ದಿನಕ್ಕೆ ಎಕರೆದಿಂದ 2 ಎಕರೆದವರೆಗೂ ಹೊಡಿಬೋದು. ಚಿಕ್ಕ ಚಿಕ್ಕ ರೈತರಂದರೆ ಸಾಮಾನ್ಯವಾಗಿ 2 ಎಕರೆ, 3 ಎಕರೆ, 4 ಎಕರೆ ಈ ಥರ ಇರುವ ರೈತರು ದುಬಾರಿಯ ಈ ಟ್ಯಾಕ್ಟ್ರ್ ಎಡೆ ಕುಂಟೆಯನ್ನು ಹೊಡಿಸಲು ಆಗ್ತಾಯಿಲ್ಲ. ಆ ದಿಶೆಯಲ್ಲಿ ಚಿಕ್ಕ ಚಿಕ್ಕ ರೈತರು ಕಂಡುಕೊಂಡ ದಾರಿ ಈ ಸೈಕಲ್ ಕುಂಟೆಯಿಂದ. ಸೈಕಲ್ ಕುಂಟೆಯಿಂದ ಎಡೆ ಹೊಡೆದಷ್ಟೇ ಅನುಕೂಲ ಆಗ್ತಾಯಿದೆ. ಯಾಕಂದರೆ ಮಳೆ ಬಂದು ಈ ವರ್ಷ ಪೂರ್ಣ ಹೊಲ ತುಂಬಾಗಿ ಇಲ್ಲ. ಯಾಕಂದರೆ ಅಲ್ಲಿ ನೋಡಿ, ಅಲ್ಲಿ ಒಂದು ಕೆರೆ ಕಟ್ಟಿಸಿದ್ದಾರೆ. ಆ ಕೆರೆ ಒಡೆದು ಇಲ್ಲಿ ಹೊಲ ನೀರು ಹಾಯ್ದು ಎಷ್ಟು ಲುಕ್ಸಾನಿ ಆಗಿದೆ. ಹೀಗೆ ಪೂರ್ಣ ಹೊಲ ಇಲ್ಲ. ಪೂರ್ಣ ಹೊಲ ಇಲ್ಲದಾಗೂ ಸಹ ಎಷ್ಟು ಸಾಧ್ಯವೋ ಉಳಿದಂಥ ಬೆಳೆಯನ್ನು ರಕ್ಷಣೆ ಮಾಡಿಕೊಳ್ತಾ ಇದ್ದಾನೆ. ಆ ದಿಶೆಯಲ್ಲಿ ರೈತ ಈ ಸೈಕಲ್ ಎಡೆ ಕುಂಟೆಯನ್ನು ಬಳಸಿಕೊಂಡು ಎಡೆ ಕುಂಟೆಯನ್ನು ಹೊಡ್ತಾ ಇದ್ದಾನೆ. ಅದಕ್ಕೆ ನಾವು ಉಳುವ ಯೋಗಿಯ ನೋಡಲ್ಲಿ ಅಂಥೇಳಿ ಆ ಕುವೆಂಪುರವರು ಬರೆದಂಥ ರೈತ ಗೀತೆಯನ್ನು ಭಾಳಷ್ಟು ಪ್ರೀತಿಯಿಂದ ಕೇಳ್ತೇವೆ, ಹಾಡ್ತೇವೆ. ಆದರೆ ಆ ರೈತ ನಿಜವಾಗಿಯೂ ನೇಗಿಲ ಯೋಗಿ ಅವನು. ಅವನು ಕಷ್ಟಪಟ್ಟು ದುಡಿದರೆ ನಮಗೆ ಆಹಾರ, ಅವನು ದುಡಿಯದಿದ್ದರೆ ನಮಗೇನು ಇಲ್ಲ. ಈ ದಿಶೆಯಲ್ಲಿ ರೈತನ ಒಂದು ಶ್ರಮ ಸಾರ್ಥಕವಾಗುತ್ತದೆ. ಆ ದಿಶೆಯಲ್ಲಿ ರೈತರು ಏನು ಮಾಡಿದ್ದಾರೆ, ಈ ಚಿಕ್ಕ ಸೈಕಲ್ಲಿನ ಎಡೆಕುಂಟೆಯನ್ನು ಬಳಸ್ತಾ ಇದ್ದಾರೆ. ನೋಡಿ, ರೈತ ತನ್ನ ಹೊಲದಲ್ಲಿ ಬೆಳಗ್ಗಿಂದ ಸಾಯಂಕಾಲವರೆಗೂ ಸೈಕಲ್ ಎಡೆಕುಂಟೆಯನ್ನು ಬಳಸಿ ತನ್ನ ಹೊಲವನ್ನು ಉಳುಮೆ ಮಾಡ್ತಾ ಇದ್ದಾನೆ. ಈಗ ಎಡೆಕುಂಟೆ ಹೊಡೆದ್ರೆ ಅದು ಏನೋ ಹೆಸರಿಗೆ ಅಥವಾ ಬೆಳೆಗೆ ಮಗುವಿನ ಎರೆದಂತೆ ಅಂತೆ, ಮಗುವಿನ ಎರೆದಂತೆ, ಮಗು ಹೇಗೆ ಎರೆದಾಗೆ ಬೆಳೀತಾ ಇದೆಯೋ ಹಾಗೆ ಬೆಳೆಯು ಎಡೆಯನ್ನು ಹೊಡೆದಾಗ ಬಹಳ ಉತ್ಸಾಹದಿಂದ ಭಾಳ ಚೇತನವಾಗಿ ಬೆಳೀತಾ ಇದೆ. ಮತ್ತು ಆ ಗಿಡಗಳ ಇದು ಬೇರುಗಳು ಹರಿದರೆ ಅದಕ್ಕೆ ಆಕ್ಸಿಜನ್, ಆಮ್ಲಜನಕ ಭಾಳಷ್ಟು ಪ್ರಮಾಣದಲ್ಲಿ ಸಿಗುತ್ತದೆ. ಆ ದಿಸೆಯಲ್ಲಿ ಆ ಬೆಳೆ ಭಾಳಷ್ಟು ಚೇತನ ಆಗ್ತಾಯಿದೆ. ಹೀಗೆ ರೈತನು ಭಾಳಷ್ಟು ಶ್ರಮವನ್ನು ವಹಿಸಿ ತನ್ನ ಉಳುಮೆ ಕೆಲಸವನ್ನು ಮಾಡ್ತಾಯಿದ್ದಾನೆ. ಈ ವರ್ಷ ಹೆಸರು ಬೆಳೆ ಪೂರ್ಣ ಪ್ರಮಾಣದಲ್ಲಿ ಮಳೆಯಿಂದ ಹಾನಿಯಾಗಿದ್ದರೂ ಸಹ ಉಳಿದಂಥ ಬೆಳೆ ಭಾಳ ಚೆನ್ನಾಗಿದೆ. ಆ ರೈತನಿಗೆ ಈ ಹೆಸರು ಬೆಳೆ ವರದಾನವಾಗಲಿ, ಅವನ ಶ್ರಮ ಸಾರ್ಥಕವಾಗಲಿ ಅಂತ ಹಾರೈಸುತ್ತಾ, ಹೀಗೆ ರೈತನ ಒಂದು ಶ್ರಮವನ್ನು ನಾವು ಪರಿಚಯ ಮಾಡ್ತಾ ಇದ್ದೇವೆ. ಉಳುವ ಯೋಗಿಯ ನೋಡಲ್ಲಿ ಎಂಬುವ ಹಾಡಿಗೆ ಯಾವತ್ತೂ ರೈತ ಯೋಗಿಯಾಗಿ ಕೆಲಸ ಮಾಡ್ತಾ ಇದ್ದಾನೆ. ಅವನ ರೈತನ ಶ್ರಮಕ್ಕೆ ಸಾರ್ಥಕವಾಗಲಿ, ಅವನ ಬಾಳು ಬಂಗಾರವಾಗಲಿ ಅಂತ ಹರಸುತ್ತಾ ಈ ಒಂದು ವಿಡಿಯೋವನ್ನು ಈ ರೈತರಿಗಾಗಿ, ರೈತರಿಗೆ ಅರ್ಪಿಸುತ್ತೇನೆ. ಜೈ ಹಿಂದ್, ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ನೋಡಿ, ಭಾಳಷ್ಟು ಪ್ರಮಾಣದಲ್ಲಿ ಹೆಸರುಗಳನ್ನು ಹಾಕಿದ್ದಾರೆ ಈ ಸಲ. ಭಾಳ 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 ಅದೇ ಭಾಳ ಚೆನ್ನಾಗಿವೆ. ಸ್ವಲ್ಪ ಲುಕ್ಸಾನಿ ಆಗಿದೆ ಅಂದರೆ ಬಿಟ್ಟರೆ ಬಾಕಿ ಏನೂ ಇಲ್ಲ, ಭಾಳ ಚೆನ್ನಾಗಿದೆ. ಈಗ ಮತ್ತೆ ವರುಣನ ಕೃಪೆ ಆಗಬೇಕು. ಮತ್ತೆ ವರುಣ ನಮಗೆ ಕರುಣಿಸಿದರೆ ಇರುವ ಬೆಳೆ ಚೆನ್ನಾಗಿ ಬರುತ್ತದೆ. ಈ ದಿಶೆಯಲ್ಲಿ ನಾವು ರೈತನನ್ನು ನೆನೆಯೋಣ, ರೈತನ ಶ್ರಮಕ್ಕೆ ಗೌರವವನ್ನು ಕೊಡೋಣ. ಜೈ ಜವಾನ್, ಜೈ ಕಿಸಾನ್.